ಲಿಂಗಾಯತರು ಎಲ್ಲ ಲೀಡರ್ಸು ಮೀಟಿಂಗ್ ಸೇರ್ತಾ ಇದ್ದಾರೆ ಅಂತ ನನಗೆ ಎಲ್ಲಿ ಮಾಹಿತಿನೂ ಇಲ್ಲ, ನನಗೆ ಯಾರೂ ಹೇಳಿನೂ ಇಲ್ಲ. ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಸುದ್ದಿಗಳು ಬಿತ್ತರಣೆ ಆಗ್ತವೆ, ಅದರ ಅದರ ಮೇಲೆ ನಾವು ಉತ್ತರ ಕೊಡೋದು ಸರಿಯಲ್ಲ. ಸಮಸ್ಯೆ ಇಲ್ಲ ಅಂತ ಹೇಳೋಲ್ಲ, ಸಮಸ್ಯೆ ಅದಾವೆ ಪಾರ್ಟಿಯೊಳಗೆ, ಅದೆಲ್ಲವನ್ನು ಇತ್ಯರ್ಥ ಮಾಡುವಂಥ ಕೆಪಾಸಿಟಿ ಹೈಕಮಾಂಡ್ ಇದೆ. ಆದಷ್ಟು ಬೇಗನೆ ಅದನ್ನು ಇತ್ಯರ್ಥ ಮಾಡ್ತಾರೆ.
ರಾಜ್ಯ BJP ರಾಜ್ಯಾಧ್ಯಕ್ಷರ ವಿಚಾರವಾಗಿ ಲಿಂಗಾಯತರು ಪ್ರತ್ಯೇಕ ಸಭೆಯನ್ನ ಮಾಡಲಿಲ್ಲ. ವೈಯಕ್ತಿಕ ಹೇಳಿಕೆಗಳಿಗೆ ನಾನು ಪ್ರತಿಕ್ರಿಯೆ ನೀಡಲ್ಲ. ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರವಾಗಿ ಯತ್ನಾಳ್ ಮತ್ತಿತರರು ನೀಡಿರುವ ಹೇಳಿಕೆಗೆ ನಾನು ಪ್ರತಿಕ್ರಿಯಿಸಲ್ಲ ಅಂತ ಹೇಳಿ ಮಾಜಿ ಮುಖ್ಯಮಂತ್ರಿ ಹಾಗೂ ಸಂಸದ Jagadish Shettar ಅವರು ಹೇಳಿದ್ರು. ಈ ಕುರಿತು ನಗರದಲ್ಲಿ ಮಾಧ್ಯಮಗಳ ಜೊತೆಗೆ ಮಾತನಾಡಿದಂತಹ Jagadish Shettar ಅವರು, ಈಗಾಗಲೇ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಒಬ್ರು ಇದ್ದಾರೆ, ಈಗ ಬದಲಾವಣೆಯು ಬಂದಿದೆ, ಯಾರನ್ನ ನೇಮಕ ಮಾಡಬೇಕು ಯಾರನ್ನ ಬೇಡ ಅನ್ನೋದ್ರ ಬಗ್ಗೆ ಹೈಕಮಾಂಡ್ ಸರ್ವಾನುಮತದ ನಿರ್ಣಯವನ್ನ ಕೈಗೊಳ್ತಾರೆ ಅಂತ ಹೇಳಿ ಹೇಳಿದ್ರು. ಇನ್ನು ಪಕ್ಷದ ಆಂತರಿಕ ವಿಚಾರಗಳನ್ನ ಮಾಧ್ಯಮದ ಮುಂದೆ ಚರ್ಚಿಸಲ್ಲ ಅಂದಂತಹ Jagadish Shettar, ಇನ್ನು Jagadish Shettar ಅವರು ರಾಜ್ಯಾಧ್ಯಕ್ಷರಾಗ್ತಾರ ಅನ್ನುವ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಪಕ್ಷ ಕೊಡುವಂತಹ ಜವಾಬ್ದಾರಿಯನ್ನ ಅಷ್ಟೇ ನಿರ್ವಹಿಸ್ತೇನೆ ಅಂತ ಹೇಳಿದ್ರು. ಇನ್ನು ಮೋದಿಯವರನ್ನ ಬದಲಾಯಿಸುವ ಚರ್ಚೆ ನಡೆದಿದೆ ಎಂಬ ಸಂತೋಷ್ ಲಾಡ್ ಹೇಳಿಕೆಗೆ ತಿರುಗೇಟು ಕೊಟ್ಟಿದ್ದು, ಸಂತೋಷ್ ಲಾಡ್ ಅವರೇ ಮೊದಲು ನಿಮ್ಮ ಮನೆಯನ್ನ ಸರಿ ಮಾಡಿಕೊಳ್ಳಿ, ನಂತರ ಪ್ರಧಾನಿ ನರೇಂದ್ರ ಮೋದಿಯ ಬಗ್ಗೆ ಮಾತನಾಡಿ ಅಂತ ಹೇಳಿ ಮಾಜಿ ಸಿಎಂ Jagadish Shettar ಅವರು ಕಿಡಿಕಾರಿದ್ರು. ಪ್ರಧಾನಿ ಮೋದಿ ಅವರ ಬಗ್ಗೆ ಹಗುರವಾಗಿ ಮಾತನಾಡೋದನ್ನ ನಿಲ್ಲಿಸಿ, Congress ನವರಿಗೆ ಮುಸ್ಲಿಂ ಅಲ್ಪಸಂಖ್ಯಾತರನ್ನ ಬಿಟ್ರೆ ಬೇರೆ ಗೊತ್ತಿಲ್ಲ, ದೆಹಲಿಯ ಎಕ್ಸಿಟ್ ಪೋಲ್ ಏನಾಗಿದೆ ಅಂತ ಎಲ್ರಿಗೂ ಗೊತ್ತು ಅಂತ ಹೇಳಿದ್ರು. ಇನ್ನು ದೆಹಲಿಯಲ್ಲಿ Congress ಗೆ ಒಂದು ಅಥವಾ ಎರಡು ಸೀಟ್ ಬಂದ್ರೆ ದೊಡ್ಡ ಮಾತು. ನರೇಂದ್ರ ಮೋದಿ ಬದಲಾವಣೆಯ ಬಗ್ಗೆ ನೀವು ಮಾತನಾಡ್ತಾ ಇದ್ದೀರಿ, ನೀವು ಮೊದಲು ರಾಹುಲ್ ಗಾಂಧಿಯನ್ನ ಬದಲಾಯಿಸಿ, ಆಗಲಾದ್ರೂ ಕೂಡ Congress ಸುಧಾರಿಸ್ತದೆ. ಮೋದಿ ಅಂತಹ ದೊಡ್ಡ ವ್ಯಕ್ತಿಯ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಮಾತನಾಡೋದು ಸರಿಯಲ್ಲ. ಮೋದಿ ಬದಲಾವಣೆಯ ಬಗ್ಗೆ ಯಾರು ಮಾತನಾಡಿದ್ದಾರೆ ಅಂತ ಬಹಿರಂಗಪಡಿಸಲಿ, ಎಲ್ಲಿ ಚರ್ಚೆ ನಡೆದಿದೆ ಅಂತ ಬಹಿರಂಗವಾಗಿ ಹೇಳಿ ಅಂತ ಹೇಳಿ ಮಾಜಿ ಮುಖ್ಯಮಂತ್ರಿ ಹಾಗೂ ಸಂಸದರಾದ Jagadish Shettar ಅವರು ಆಗ್ರಹಿಸಿದ್ರು. ಇನ್ನು ಹತ್ತು ಸುಗ್ರೀವಾಜ್ಞೆ ಜಾರಿಗೆ ತಂದ್ರೂ ಕೂಡ ಫೈನಾನ್ಸ್ ಕಿರುಕುಳ ತಪ್ಪಿಸೋಕೆ ಆಗಲ್ಲ ಅಂದ ಮಾಜಿ ಸಿಎಂ Jagadish Shettar ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಮೈಕ್ರೋ ಫೈನಾನ್ಸ್ ಕಿರುಕುಳ ವಿಚಾರದಲ್ಲಿ ರಾಜ್ಯ ಸರ್ಕಾರದಿಂದ ದಿವ್ಯ ನಿರ್ಲಕ್ಷ್ಯ ತೋರಿದ್ದಾರೆ, ಅದರಿಂದಾಗಿಯೇ ಕಿರುಕುಳ ಮತ್ತಷ್ಟು ಹೆಚ್ಚಳವಾಗಲಿದೆ. ಸರ್ಕಾರ ಕಾನೂನು ಮಾಡೋದ್ರಿಂದ ಮೈಕ್ರೋ ಫೈನಾನ್ಸ್ ಮೇಲೆ ನಿಗಾ ಮಾಡಲಿಕ್ಕೆ ಆಗಲ್ಲ. ಬಡ ಮಧ್ಯಮ ವರ್ಗದವರಿಗೆ ಸುಲಭವಾಗಿ ಸಾಲ ಸಿಗುವ ವ್ಯವಸ್ಥೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ವಿವಿಧ ಯೋಜನೆಗಳನ್ನ ಪರಿಣಾಮಕಾರಿಯಾಗಿ ಜಾರಿಗೆ ತರಬೇಕು ಅಂತ ಹೇಳಿ ಹೇಳಿದ್ರು.
ಹೈಕಮಾಂಡು ಈಗ ದಿಲ್ಲಿ ಎಲೆಕ್ಷನು ಮುಗೀತು, ಬೇರೆ ಬೇರೆ ಕಾರಣಗಳ ಸಲುವಾಗಿ ಮೇಲೆ ಹೈಕಮಾಂಡದ ವರಿಷ್ಠರು ಬ್ಯುಸಿ ಇದ್ದರು. ಬಹುಶಃ ನಾಳೆ ದಿಲ್ಲಿ ಎಲೆಕ್ಷನ್ ರಿಸಲ್ಟ್ ಆದಮೇಲೆ ಮತ್ತು ಪಾರ್ಲಿಮೆಂಟು ನಡೀತಾ ಇದೆ, ಇದಾದಮೇಲೆ ಒಂದು ಹಂತಕ್ಕೆ ಬಂದು ಅದನ್ನು ಇತ್ಯರ್ಥ ಮಾಡ್ತಾರೆ ಹೈಕಮಾಂಡ್ದವರು. ಯಾವುದೇ ಸಮಸ್ಯೆಗಳಿರಲಿ ಅದನ್ನು ಇತ್ಯರ್ಥ ಮಾಡುವಂಥ ಕೆಪಾಸಿಟಿ ಹೈಕಮಾಂಡಿಗಿದೆ, ಅದು ಸರಿ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ.
ಸರ್, ದಿನದಿಂದ ದಿನಕ್ಕೆ ವಿಜಯೇಂದ್ರ ಅವರ ವಿರೋಧಿ ಬಣ ಬಲಾಢ್ಯ ಆಗ್ತಿದೆ. ಬೊಮ್ಮಾಯಿ, ಸೋಮಣ್ಣ
ಎಲ್ಲಿ ಅವರೆಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದು ನೋಡಿದ್ರಿ ನೀವು? ಎಲ್ಲಿ ಕೊಟ್ಟಿಲ್ಲ.
ಲಿಂಗಾಯತ ಮೀಟಿಂಗ್.
ಅಲ್ಲ, ಎಲ್ಲಿ ಎಲ್ಲಿ ಎಲ್ಲೆಲ್ಲಿ ಯಾರು ಕರೆದಾರ ಲಿಂಗಾಯತ ಮೀಟಿಂಗ್ ಯಾರು ಕರೆದಾರ, ಎಲ್ಲಿ ನಡೀತಾ ಇದೆ?
ಯತ್ನಾಳ್ ಅವ್ರ ನೇತೃತ್ವದಲ್ಲಿ ಎಲ್ಲ
ಅಲ್ಲ, ಎಲ್ಲಿ ಎಲ್ಲಿ ಯಾರು ಕರೆದಾರೆ, ಯಾರು ಹೇಳಿದರು, ಯಾರು ಸ್ಟೇಟ್ಮೆಂಟ್ ಕೊಟ್ಟು ನಾನು ಕರ್ ನೋಡಿಲ್ಲ.
ಸ್ವತಃ ಸ್ವತಃ ಯತ್ನಾಳ್ ಅವರು ಹೇಳ್ತಾ ಇದ್ದಾರೆ.
ಪತ್ರಿಕೆಯಲ್ಲೇ ಅಷ್ಟೇ ನೋಡ್ತಿದ್ದೀನಿ ನಾನು. ನನಗೂ ಅವ್ರ ಸ್ಟೇಟ್ಮೆಂಟು ನೋಡಿಲ್ಲ ನಾನು. ಲಿಂಗಾಯತರು ಎಲ್ಲ ಲೀಡರ್ಸು ಮೀಟಿಂಗ್ ಸೇರ್ತಾ ಇರೋಂಥ ನನಗೆ ಎಲ್ಲಿ ಮಾಹಿತಿನೂ ಇಲ್ಲ, ನನಗೆ ಯಾರೂ ಹೇಳಿನೂ ಇಲ್ಲ.
ಸರ್, ಒಂದ್ ವೇಳೆ ಏನಾದ್ರು ಲಿಂಗಾಯತರು ಸಭೆ ಮಾಡಿ
ಒಂದು ವೇಳೆ ಪ್ರಶ್ನೆ ಇಲ್ಲ, ಇದೇ ಪ್ರಶ್ನೆ ಉತ್ತರ ಪ್ರಶ್ನೆನೇ ಇಲ್ಲ. ಒಂದು ವೇಳೆ ಅದು ಯಾಕೆ ಅದು ಆ ಮೀಟಿಂಗ್ ಐತೆ ಅನ್ನೋದು ಈಗ ನಮ್ಮ ನಾನು Jagadish Shettar ಮಾಹಿತಿ ಬರ್ಬೇಕಾಗಿತ್ತಲ್ಲ, ಹಂಗೆ ನನಗೆ ಯಾಕೆ ಬಂದಿಲ್ಲ ಹಂಗೆ? ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಸುದ್ದಿಗಳು ಬಿತ್ತರಣೆ ಆಗ್ತವೆ, ಅದರ ಅದರ ಮೇಲೆ ನಾವು ಉತ್ತರ ಕೊಡೋದು ಸರಿಯಲ್ಲ.
ಹೈಕಮಾಂಡ್ ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ ಯತ್ನಾಳ್ ಟೀಮ್ಗೆ ಡೆಲ್ಲಿಯಲ್ಲಿ.
ಇಲ್ಲ, ಅದ್ರ ಬಗ್ಗೆ ನಾ ಏನೋ ಯಾರ ಬಗ್ಗೆ ರೆಸ್ಪಾನ್ಸ್ ಕೊಟ್ಟರೋ ಯಾರಿಗೆ ಕೊಟ್ಟಿಲ್ಲೋ ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ಎಲ್ಲ ಸಮಸ್ಯೆಗಳು, ಸಮಸ್ಯೆ ಇಲ್ಲ ಅಂತ ಹೇಳೋಲ್ಲ, ಸಮಸ್ಯೆ ಅದಾವೆ ಪಾರ್ಟಿಯೊಳಗೆ, ಅದೆಲ್ಲವನ್ನು ಇತ್ಯರ್ಥ ಮಾಡುವಂಥ ಕೆಪಾಸಿಟಿ ಹೈಕಮಾಂಡ್ಗಿದೆ. ಆದಷ್ಟು ಬೇಗನೆ ಅದನ್ನು ಇತ್ಯರ್ಥ ಮಾಡ್ತಾರೆ.
ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಗಳಾಗ್ತದೆ ಇತ್ತೀಚಿನ ದಿನಗಳಲ್ಲಿ BJP ಯಲ್ಲಿ.
ಇವು ನೋಡ್ರಿ, ರಾಜಕೀಯ ಪಕ್ಷದಲ್ಲಿ ಇವೆಲ್ಲ ಕಾಮನ್. ಇವೆಲ್ಲ ಈಗ ನಮಗೆ ಇವತ್ತು ನಾವು ನೋಡಕತ್ತೀವಿ, ಇವತ್ತು ನಮ್ಗೆ ಆಶ್ಚರ್ಯ ಅನಿಸ್ತದೆ. ಆದ್ರೆ ಹಿಂದೆಲ್ಲ ಪಾರ್ಟಿ ಒಳಗೂ ಆಗಿದಾವೆ ಹಿಂದೆಲ್ಲ ಇಂಥವು ಬೇರೆ ಬೇರೆ ರೀತಿಯಂಥ ಹೇಳಿಕೆಗಳು, ಪ್ರತಿ ಹೇಳಿಕೆಗಳು, ಮತ್ತು ಯಾವುದೋ ರಾಜ್ಯದ ಅಧ್ಯಕ್ಷರ ಇಲೆಕ್ಷನ್ ಬಂದಾಗ ಒಂದಿಷ್ಟು ಆ ತುರುಸಿನ ಸ್ಪರ್ಧೆ ಇರುವಂಥದ್ದು, ಇವೆಲ್ಲ ಹಿಂದೆಲ್ಲ ನಾವು ಭಾಳ ನೋಡಿದ್ದೇವೆ. ಹೀಗಾಗಿ ಇದೇನು ಹೊಸದಲ್ಲ. ಈಗ ಮಾಧ್ಯಮನೂ ಭಾಳ ಆ್ಯಕ್ಟಿವ್ ಆಗಿದೆ, ಹೀಗಾಗಿ ಸ್ವಲ್ಪ ಹೆಚ್ಚಿಗೆ ಅನಿಸ್ತದೆ.
ಒಂದೇಳೆ ಏನಾದರೂ ನಿಮ್ಮ ಸಲಹೆಗಳನ್ನು ಕೇಳಿದರೆ ರಾಜ್ಯ ರಾಜಕಾರಣದಲ್ಲಿ ನಿಮ್ಮ BJP ಬೆಳವಣಿಗೆ ಬಗ್ಗೆ ಏನಾದರೂ ನಿಮ್ಮ
ಅಲ್ಲ, ಸಲಹೆ ಕೇಳಿದರೆ ಕೊಟ್ಟೆ ಕೊಡ್ತೀನಿ ನಾನು. ಇನ್ನೂವರೆಗೆ ಯಾರು ವರಿಷ್ಠರು ಏನು ಕೇಳಿಲ್ಲ.
ಸರ್, ಈಗ ಡೆಲ್ಲಿ ಚುನಾವಣೋತ್ತರ ಮತದಾನೋತ್ತರ ಪರೀಕ್ಷೆ ಅಂದರೆ ಸ್ಪಷ್ಟ ಬಹುಮತ ಬರುತ್ತೆ ಅನ್ನೋದು.
ಯಾಕಂದ್ರೆ ಅಲ್ಲಿ ವಾತಾವರಣ ನೋಡಿದ್ವಲ್ಲ ದಿಲ್ಲಿದು, ಹತ್ತು ವರ್ಷದ ಆಪ್ ಸರ್ಕಾರ ನೋಡಿದ್ದು ದಿಲ್ಲಿ ಜನ ಭಾಳ ಪ್ರೀಬೀಸ್ ಪ್ರೀಬೀಸ್ ಕೊಟ್ಟು ಎಲ್ಲ ಮಾಡಿ ಏನೇನೋ ಆರ್ಥಿಕ ಒಂದು ಪರಿಸ್ಥಿತಿ ಹದಗೆಡಿಸಿ ಏನೋ ಸರ್ಕಾರ ನಡೆಸ್ಕೊಂಡು ಬಂದರು. ಮತ್ತು ಇಂಥದ್ರಲ್ಲಿ ಸಹಿತ ಯಾಕಂದರೆ ಕೇಜ್ರಿವಾಲ್ ಅಧಿಕಾರಕ್ಕೆ ಬಂದಿದ್ದೇ ಆ್ಯಂಟಿ ಕರಪ್ಷನ್ ಒಂದು ಹೋರಾಟದಿಂದ. ಅಣ್ಣಾ ಹಜಾರೆ ಇವರೆಲ್ಲ ಕೂಡಿ ಏನೋ ಹೋರಾಟ ಮಾಡಿದರು, ಆ ಒಂದು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಏನು ಮಾಡಿದರು, ಅದರಲ್ಲಿ ಕೇಜ್ರಿವಾಲ ಒಂದು ಲೀಡ್ ತೊಗೊಂಡಿದ್ರು, ಕೇಜ್ರಿವಾಲ ಲೀಡ್ ತೊಗೊಂಡಿದ್ರು.
ಸರ್, ಈ ಕಡೆ ಕ್ಯಾಮ್ರಾ ಕಡೆ.
ಆಮೇಲೆ ಅದೇ ಇಮೇಜ್ ಮೇಲೆ ಒಂದು ಅಧಿಕಾರಕ್ಕೆ ಬಂದರು. ಆದರೆ ಈಗ ಆ ಇಮೇಜ್ ಮೊದಲಿಂದ ಉಳಿದಿಲ್ಲ. ಮತ್ತು ಇತ್ತೀಚಿನ ಕೆಲವೊಂದು ಘಟನೆಗಳು, ಅವ್ರ ಮೇಲೆ ಕರಪ್ಷನ್ ಚಾರ್ಜಸ್ಸು ಮತ್ತು ಬೇರೆ ಬೇರೆ ಸ್ಕ್ಯಾಮ್ಸ್ಗಳು, ಅದರ ಮುಖಾಂತರ ಜೈಲಿಗೆ ಹೋಗಿ ಬಂದಿದ್ದು, ಈಗ ಬೇಲ್ ಮೇಲಿದ್ದಾರೆ ಅವರು. ಹೀಗಾಗಿ ಆ ಹಿನ್ನೆಲೆ ಇಟ್ಕೊಂಡು ಬರೀ ಅವರಷ್ಟೇ ಅಲ್ಲ, ಅವರ ಉಪಮುಖ್ಯಮಂತ್ರಿ ಸಿಸೋಡಿಯಾ ಮತ್ತು ಇನ್ನೂ ನಾಲ್ಕೈದು ಜನ ಮಂತ್ರಿಗಳು ಎಲ್ಲರ ಮೇಲೆ ಕರಪ್ಷನ್ ಅಲಿಗೇಷನ್ಸ್ ಬಂದು ಆ ಹಿನ್ನೆಲೆಯಲ್ಲಿ ಇನ್ನೂ ತನಿಖೆ ನಡೀತಾ ಇದ್ದಾವೆ. ಅದಕ್ಕಾಗಿ ಮೊದಲೇನೋ ಒಂದು ಇಮೇಜ್ ಇತ್ತು, ಭ್ರಷ್ಟಾಚಾರ ರಹಿತವಾದಂಥ ಭ್ರಷ್ಟಾಚಾರ ರಹಿತವಾದಂಥ ವ್ಯಕ್ತಿ ಹಾಗೆ ಅಂಥೇಳಿ, ಆ ಒಂದು ಇಮೇಜು ಉಳಿಸ್ಕೊಳ್ಳಿಲ್ಲ ಮತ್ತು ಅಡ್ಮಿನಿಸ್ಟ್ರೇಷನ್ನು ಕೊಲ್ಯಾಪ್ಸ್ ಆಗಿದೆ. ಆ ಹಿನ್ನೆಲೆಯಲ್ಲಿ ಜನ ಒಂದು ಅಲ್ಟರ್ನೇಟಿವ್ ನೋಡ್ತಾ ಇದ್ದಾರೆ ಆಡ ಆಡಳಿತ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ, ಅದು ನರೇಂದ್ರ ಮೋದಿಯವರ ನಾಯಕತ್ವ ಇದೆ ದೇಶಕ್ಕೆ, ಮತ್ತು ಅಲ್ಲಿಯೂ ಡಬಲ್ ಇಂಜಿನ್ ಸರ್ಕಾರ ಬಂದರೆ ದೆಹಲಿಯಲ್ಲಿ ಚಲೋ ಆಗ್ತದೆ ಅನ್ನುವಂಥ ಒಂದು ವಾತಾವರಣ ಇತ್ತು. ಆ ಹಿನ್ನೆಲೆಯಲ್ಲಿ ಇವತ್ತಿನ ಎಕ್ಸಿಟ್ ಪೋಲ್ ನೋಡಿದಾಗ ಜನರ ಅಭಿಮತ BJP ಪರವಾಗಿದೆ ಮತ್ತು ಬಿ ಜೆ ಪಿಯಲ್ಲಿ ಸರ್ಕಾರ ರಚನೆ ಮಾಡ್ತದೆ ಅನ್ನುವಂಥ ಒಂದು ಹಂತಕ್ಕೆ ಹೋಗಿದೆ.
ಸರ್, ಈಗ ಕುಂಭಮೇಳದ ಬಗ್ಗೆ ಸಾಕಷ್ಟು ನಿನ್ನೆ ಪ್ರಧಾನಿ ಮೋದಿ ಹೋಗಿ ಬಂದಂಥ ಟೀಕೆಗಳು ವ್ಯಾಪಕವಾಗಿ ಕೇಳಿಬರ್ತದೆ. ಸಾಕಷ್ಟು ಟೀಕೆಗಳನ್ನು Congress ನಾಯಕರು ಮಾಡ್ತಾ ಇದ್ದಾರೆ.
ನೋಡಿ, ಒಂದು Congress ಪಾರ್ಟಿ ತಾನು ಅಧಿಕಾರದಾಗಿದ್ದಾಗ, ಅದು ಯು ಪಿ ಇರ್ಬೋದು, ಕೇಂದ್ರದಲ್ಲಿರ್ಬೋದು, ಈ ರೀತಿ ದೊಡ್ಡದಾದಂಥ ಕುಂಭಮೇಳ ಆಗಲಿ ಅಥವಾ ಮತ್ತೊಂದು ಕಾರ್ಯಕ್ರಮ ಮಾಡುವಂಥದ್ದಕ್ಕೆ ಹೋಗಲೇ ಇಲ್ಲ. ಯಾಕಂದರೆ ಅವ್ರಿಗೆ ಡಿಸಿಪ್ಲಿನ್ ಇಲ್ಲ, ಮತ್ತೊಂದಿಲ್ಲ, ಮತ್ತು ಎಲ್ಲದರಲ್ಲಿ ಕಿತ್ತು ತಿನ್ನುವಂಥದ್ದು, ಕರಪ್ಷನ್. ಹಿಂದೆ ನೀವು ನೋಡಿರಲ್ಲ, ಒಂದು ಯಾವುದೋ ಕ್ರೀಡಾಕೂಟ ಮಾಡಿದರು, ಏಷ್ಯನ್ ಕ್ರೀಡಾಕೂಟ ಯಾವುದೋ ದಿಲ್ಲಿಯಲ್ಲಿ ಮಾಡಿದಾಗ ಎಷ್ಟೊಂದು ಭ್ರಷ್ಟಾಚಾರ ಆಯಿತು, ಎಷ್ಟೊಂದು ಜನ ರೊಕ್ಕ ಹೊಡೆದ್ರು ಅದರಲ್ಲಿ. ಹೀಗಾಗಿ ಎಲ್ಲದರಲ್ಲಿ ಕರಪ್ಷನ್ ಮಾಡೋದು ನಿಶ್ಚಿಮರು Congress. ಈಗ ಏನಾದರೂ ಸಕ್ಸಸ್ಫುಲ್ಲಾಗಿ ಕಾರ್ಯಕ್ರಮವನ್ನು ಮೋದಿಜಿಯವರು ಮತ್ತು ಯೋಗಿ ಆದಿತ್ಯನಾಥ್ ದೇಶದಲ್ಲಿ ಮಾಡುವಾಗ ಮಹಾಕುಂಭ ಅನ್ನುವಂಥ ಒಂದು ಕೋಟ್ಯಾಂತರ ಜನ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡುವಂಥದ್ದನ್ನು ಅದು ನೋಡಿ ಅವರಿಗೆ ಸಹಿಸಲಿಕ್ಕೆ ಆಗ್ತಾಯಿಲ್ಲ Congress ನವ್ರಿಗೆ. ಆ ಹಿನ್ನೆಲೆಯಲ್ಲಿ ಬೆಳಗಿಂದ ಸಾಯಂಕಾಲ ಅದ್ರ ಬಗ್ಗೆ ಅಪಪ್ರಚಾರ ಮಾಡುವುದು Congress ಸಿನ ಪ್ರವೃತ್ತಿಯಾಗಿದೆ. ಅದರಿಂದ ಜನ ಯಾರೂ ಕೇರ್ ಮಾಡ್ತಾ ಇಲ್ಲ. ಇವತ್ತಿಗೂ ಸಹಿತ ಕೋಟ್ಯಾಂತರ ಜನ ಇವತ್ತು ಪ್ರಯಾಗರಾಜಕ್ಕೆ ಹೋಗ್ತಾ ಇದ್ದಾರೆ ಮತ್ತು ಅಲ್ಲಿ ಪುಣ್ಯ ಸ್ನಾನವನ್ನು ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಜನ ಇವರ ಏನೋ ಅಪಪ್ರಚಾರ ಇದೆ ಅದಕ್ಕೆ ತಿರಸ್ಕಾರ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಮತ್ತು ಎಲ್ಲಿವರೆಗೆ ನಾನು ಅಪಪ್ರಚಾರ ಮಾಡಿದ್ರಂದರೆ, ಖರ್ಗೆ ಅಂತವ್ರು ಹಿರಿಯ ರಾಜಕಾರಣಿ, ಅವರು ಅವರು ಇಷ್ಟು ಸುಳ್ಳು ಹೇಳ್ತಾರಂತ ನಾನು ನಂಬಿರಲಿಲ್ಲ. ಸಾವಿರಾರು ಜನ ಸತ್ತು ಹೋಗಿದ್ದಾರೆ ಸತ್ತು ಹೋಗಿದ್ದಾರೆ ಅವ್ರನ್ನೆಲ್ಲ ಶವಗಳನ್ನು ನದಿಯಲ್ಲಿ ಹಾಕಿದ್ದಾರೆ ಮತ್ತು ಜೆ ಸಿ ಮುಖಾಂತರ ಎತ್ತಿ ಹಾಕಿದರು ಅನ್ನುವಂಥ Congress ಅವ್ರ ಟೀಕೆ ಮತ್ತು ಖರ್ಗೆ ಅವ್ರ ಟೀಕೆ ನೋಡಿದಾಗ ಎಷ್ಟೊಂದು ಹತಾಶರಾಗಿದ್ದಾರೆ ಅನ್ನುವಂಥದ್ದು ಅರ್ಥ ಮಾಡೋದು.
J C B ಮೂಲಕ.
ಈಗ ಸರ್ಕಾರ ಲೆಕ್ಕ ಕೊಟ್ಟಿದೆ, ಮೂವತ್ತು ಜನ ತೀರ್ಕೊಂಡು ತೀರ್ಕೊಂಡಿದ್ದಾರೆ. ನಮ್ಮ ಬೆಳಗಾವಿಯಲ್ಲಿ ನಾಲ್ಕು ಜನ ಮೃತಪಟ್ಟರು. ಅದರಲ್ಲಿ ನಾನು ಅವ್ರ ಮನೆಗೆ ಹೋಗಿದ್ದೆ. ಈಗ ಅಕಸ್ಮಾತ್ ಸಾವಿರಾರು ಜನ ಇವತ್ತು ಶವ ಆಗಿದ್ದಾರೆ ಅಂತಂದರೆ ಆ ಕುಟುಂಬದ ಸದಸ್ಯರು ಕ್ವಶನ್ ಮಾಡ್ಬೇಕಾಯ್ತಲ್ಲ. ಅಂದರೆ ಆ ಕುಟುಂಬದ ಸದಸ್ಯರೇ ಇಲ್ಲ ಅವ್ರಿಗೆ, ಸಾವಿರಾರು ಜನ ಸತ್ತವ್ರಿಗೆ ಇದಕ್ಕೇನು ಉತ್ತರ ಕೊಡ್ತಾರೆ? ಇಲ್ಲಿ ಯಾರೋ ಹುಬ್ಬಳ್ಳಿಯಿಂದ ಕುಂಭಕ್ಕೆ ಹೋದವರು, ಬೆಳಗಾವಿಯಿಂದ ಯಾರೋ ಹೋದವರು ಎಲ್ಲೇ ಮಿಸ್ ಆಗ್ಯಾರ ಅಂತಂದರೆ ಇಮಿಡಿಯೇಟ್ಲಿ ಫೋನ್ ಮಾಡೋಕ್ಕೆ ಚಾಲು ಮಾಡ್ತಾರೆ ಕುಟುಂಬದ ಸದಸ್ಯರು. ಮಾಧ್ಯಮದವ್ರಿಗೆ ಹೇಳ್ತಾರೆ, ನಮ್ಮ ಅಣ್ಣ ನಮ್ಮ ತಮ್ಮ ಹೋಗಿದ್ರು, ನಮ್ಮ ತಾಯಿ ಹೋಗಿದ್ರು, ಇನ್ನೂ ಬರಲೇ ಇಲ್ಲ, ನಾವಲ್ಲಿ ಉತ್ತರ ಪ್ರದೇಶ ಸರ್ಕಾರ ಕೇಳಿದ್ದೀವಿ, ಅವರು ಉತ್ತರ ಬರ್ತಾ ಇಲ್ಲ ಅಂತ ಹಿಂಗೇನಾದರೂ ಎಲ್ಲಾದರೂ ಕ್ವಶನ್ ಮಾಡಿದರೆ ಎಸ್ ಆತ ಮಿಸ್ ಆಗಿದ್ದಾನೆ, ಆತ ಸತ್ತು ಹೋಗಿದ್ದಾನೆ ಅಂತ ನಾವು ತಿಳ್ಕೊಬೋದು. ಇದು ಎಲ್ಲಿಯೂ ಒಂದು ಇಡೀ ದೇಶದ ಯಾವುದೇ ರಾಜ್ಯದಲ್ಲಿ, ಯಾವುದೇ ನಗರ ಪಟ್ಟಣ ಇರ್ಬೋದು, ಗ್ರಾಮೀಣ ಭಾಗದಿಂದ ಯಾವ ಒಬ್ಬ ಪೇರೆಂಟ್ ಆಗಲಿ, ಕುಟುಂಬದ ಸದಸ್ಯರು ಇವತ್ತಿಗೂ ಸಹಿತ ನಮ್ಮ ಒಬ್ಬ ಕುಟುಂಬದ ವ್ಯಕ್ತಿ ಕಾಣೆಯಾಗಿದ್ದಾನೆ, ಆತ ಸಿಕ್ಕಿಲ್ಲ.